एक देखे एक देखे एक देखे एक देखे ये ये ಹಂಗೇನ ये बायला ಹಂಗೇನ ये.
ಅಯ್ಯಯ್ಯೋ, ಹೋಗ್ತೀವಿ ಅಂತ ರೆಡಿ ಆಗಬೇಡಿ, ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಕನ್ನಡ ಬರುತ್ತಾ ನಿನ್ಗೆ? ಹೆಲೋ ಗೈಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನಿವತ್ತು ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು ಮನೆಯಿಂದ. ಸೊ ರೆಡಿ ಆಗಿಬಿಟ್ಟು ಇವಾಗ Honnavar ಹೋಗ್ತಾ ಇದ್ದೀನಿ. Honnavar ಏನಕ್ಕೆ ಹೋಗ್ತಾ ಇದ್ದೀನಿ ಅಂತಂದರೆ, ಈಗ ನವರಾತ್ರಿ ಸ್ಟಾರ್ಟ್ ಆಗಿದೆಯಲ್ವಾ, ಸೊ ನವರಾತ್ರಿಯಲ್ಲಿ ದಾಂಡಿಯನ ಆಡ್ತಾರೆ. ಸೊ ನಮ್ಮ ಊರಲ್ಲಿ ಇಲ್ಲೆಲ್ಲೂ ಆಡೋದಿಲ್ಲ. ಸೊ ಹಾಗಾಗಿ Honnavarಕ್ಕೆ ಹೋಗ್ತಾ ಇದ್ದೀನಿ. ನನ್ನ ಕಸಿನ್ ಕಾಲ್ ಮಾಡಿಬಿಟ್ಟು ಈ ಥರ ದಾಂಡಿಯಾ ಆಡ್ತಾ ಇದ್ದಾರೆ, ಸೊ ನಿನ್ಗೆ ನೋಡೋ ಆಸೆ ಇದ್ದರೆ ಬಾ ಅಂತ ಹೇಳಿ ಹೇಳಿದ್ಲು. ಸೊ ಹಾಗಾಗಿ ಹೋಗೋಣ. ಸೊ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಬೆಂಗಳೂರಲ್ಲೆಲ್ಲ ನಡೆಯುತ್ತೆ, ಬಟ್ ನಾನು ಯಾವತ್ತೂ ಹೋಗಿಲ್ಲ. ಸೊ ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಆಗಿರುತ್ತೆ. ಸೊ ನನಗೂ ಹೊಸ ಎಕ್ಸ್ಪೀರಿಯೆನ್ಸು, ನಿಮಗೂ ಏನಾದರೂ ನೋಡಿಲ್ಲ ಅಂತಂದರೆ ನಿಮಗೂ ತೋರಿಸ್ತೀನಿ ಹೇಗಿರುತ್ತೆ, ಏನೇನು ಮಾಡ್ತಾರೆ ಅಲ್ಲಿ ಎಲ್ಲನೂ ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಹೋಗೋಣ.
घे हा. ए, काय चाललं? उठ उठ उठ, असे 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 असे. घे, एक देखे एक देखे एक देखे एक देखे ये ये ಹಂಗೇನ ये बायला ಹಂಗೇನ ये.
ಅಯ್ಯಯ್ಯೋ,
वापस ಹಂಗಾಡ घेन घे काही कर आणि गो
ನಿಮ್ಮ ಗಂಟಲಲ್ಲಿ ಕಿಚಿ ಕಿಚಿ ವಿಕ್ಸ್ ಮಾತ್ರೆ ತಗೊಳ್ಳಿ, ಕಿಚಿ ಕಿಚಿ ದೂರಗೊಳಿಸಿ. ಇವಳು ನಮ್ಮ ಅಕ್ಕನ ಮನೇಲಿ ಇರೋ ಪಾಪು, ಫುಲ್ ಸ್ಟ್ರಾಂಗ್ ಗರ್ಲ್ ಅಲ್ವಾ? ಹ್ಮ್
हाय कर, हाय कर ग, हाय म्हण.
ಇವ್ರು ನಮ್ಮ ಅಕ್ಕ, Honnavarದಲ್ಲಿ ಮದ್ವೆ ಮಾಡ್ಕೊಟ್ಟಿದ್ದಾರೆ. ಹಾಯ್ ಮಾಡು. ಹಾಯ್. ಸೊ ಇವಾಗ ನಾವು ಇಲ್ಲಿ ಬ್ರಿಡ್ಜ್ ಹತ್ರ ಹೋಗ್ತಾ ಇದ್ದೀವಿ, ಬನ್ನಿ ಹೋಗೋಣ. ಸೊ ಇಲ್ಲೂ ಕೂಡ ಸ್ಟಾರ್ಟ್ ಮಾಡಿದಾರಂತೆ.
रोज.
ಸೊ ನೋಡಕ್ ಹೋಗ್ತಾ ಇದ್ದೀವಿ, ಬನ್ನಿ. ಹತ್ತುವರೆಗೆ ಸ್ಟಾರ್ಟ್ ಅಂತೆ, ನಾವಿವಾಗ ಎಂಟು ಗಂಟೆಗೆ ಬಂದಿದ್ದೀವಿ, ಇನ್ನ ಯಾರೂ ಬಂದಿಲ್ಲ.
ರೆಡಿಯಾಗಿ.
ಇವರೇ ನಮ್ಮ ಭಾವ ಮತ್ತೆ ನಮ್ಮ ಅಕ್ಕ, ನ್ಯೂಲಿ ಮ್ಯಾರಿಡ್ ಕಪಲ್.
पहिले नेमके आजे घर.
ಇಲ್ಲೆಲ್ಲ ಮತ್ತೆ ರೆಸಾರ್ಟ್ ಆಗುತ್ತಂತೆ ಇವಾಗ. ಇಲ್ಲೆಲ್ಲ ರೆಸಾರ್ಟ್ ಆಗುತ್ತಂತೆ. ಬೆಳಿಗ್ಗೆ ಬರಬೇಕಿತ್ತು, ಚೆನ್ನಾಗಿರುತ್ತೆ. ನೋಡೋಣ, ಬೆಳಿಗ್ಗೆ ಆದರೆ ಮತ್ತೆ ಕವರ್ ಮಾಡ್ತೀನಿ.
व्हिडिओ करता.
ಕಾಸರಗೋಡು ದೇವಸ್ಥಾನ. ಸೊ ಇವಾಗ ನಾವು ಅಲ್ಲಿಗೆ ಹೋಗ್ಬೇಕು. ಎಲ್ಲೋದ್ರೂ ಶಿವ ಕರ್ಸ್ಕೊಂಡೇ ಕರ್ಸ್ಕೊತಾನೆ ನನ್ನ. ನಾವಿವಾಗ ಬಂದಿರೋದು ಶರಾವತಿ ನದಿ ಬ್ರಿಡ್ಜ್ ಹತ್ರ ಬಂದಿದ್ದೀವಿ. ಸೊ ಇದೇ ಬ್ರಿಡ್ಜು, ಹೈವೇ.
ಸೊ ನಾವಿವಾಗ ಚಾ ಎಲ್ಲ ಕುಡ್ಕೊಂಡು ಬಂದ್ವಿ. ಸೊ ಇವಳು ನಮ್ಮ ಅಕ್ಕ, ಮುಖ ನೋಡ್ಕೊಳ್ಳಿ. ಎಲ್ಲಾದ್ರೂ ಸಿಕ್ಕಿದಾಗ ಅಕ್ಕ ಅಂತ ಕರೀರಿ ಅವಳನ್ನ, ಅವಳಿಗೆ ಖುಷಿ ಆಗುತ್ತೆ. ಸೊ ಅದಾದಮೇಲೆ ಇವಾಗ ಅವ್ರ ಮನೆಗೆ ಬಂದ್ವಿ. ಆವಾಗಲೇ ನೈಟ್ ನಾವು ದಾಂಡಿಯಾ ನೋಡ್ಲಿಕ್ಕೆ ಹೋದಾಗ ಅವರ ಅತ್ತೆ ಮನೆಗೆ ಹೋಗಿದ್ವಿ. ಸೊ ಇವಾಗ ಮತ್ತೆ ಅಲ್ಲಿಂದ ಬಂದು ಚಹಾ ಕುಡಿದು ಇವಾಗ ರೆಡಿ ಆಗಿಬಿಟ್ಟು ನಾನು ಹೊರಡಬೇಕು, ಸ್ವಲ್ಪ ಕೆಲಸ ಇದೆ. ಸೊ ಹಾಗಾಗಿ ಬೇಗ ಹೊರಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ನೋಡಿ ಗೈಸ್, ಒಂದೆರಡು ಮಾಡಲ್ಲ ಈ ಹುಡುಗಿ. ಇವಾಗ ಅದು ಸೊಳ್ಳೆಗಳಿಗೆ ಹಾಕಿರೋ ಬತ್ತಿ ತೊಗೊಂಡು ಬಂದ್ಬಿಟ್ಟಿದ್ದಾಳೆ. ಬೈದ್ವಿ ಅಂತ ಏನೋ ತಮಾಷೆ ಮಾಡ್ತಾ ಇದ್ಲು, ಬೈದ್ವಿ ಅಂತೇಳಿ ತೊಗೊಂಡು ಬಂದಿದ್ದಾಳೆ ನಮಗೆ ಅದನ್ನ ಹೊಗೆ ಕೊಟ್ಬಿಟ್ಟು ಸಾಯ್ಸೋಕ್ಕೆ. ನಮ್ಮನ್ನು ಸಾಯಿಸ್ತೀಯ ನೀನು? ವಿಡಿಯೋ ಮಾಡಿಬಿಟ್ಟು ಪೊಲೀಸರಿಗೆ ಕಳಿಸ್ತೀವಿ ಇವಾಗ. ಪೊಲೀಸಿಗೆ ಕಳಿಸ್ತೀನಿ. ಪೊಲೀಸ್ ಮಾಮ ವಿಡಿಯೋ ಸ್ಮೆಲ್ಲು. ನಾವು ನೈಟ್ ಒಂದು ಪ್ಲೇಸಿಗೆ ಹೋಗಿದ್ವಲ್ಲ, ಅಲ್ಲಿ ಒಂದು ಟೆಂಪಲ್ ಹತ್ರ ದಾಂಡಿ ಆಡ್ತಾರೆ ಅಂತ ಹೇಳ್ಬಿಟ್ಟು. ಸೊ ಇವ್ರ ಮನೆ ಹತ್ರನೇ ಒಂದು ಟೆಂಪಲ್ ಹತ್ರ ದಾಂಡಿ ಆಡ್ತಾರೆ ಅಂತ ಕರ್ಕೊಂಡು ಹೋಗಿದ್ರು. ಅಲ್ಲಿ ರೆಸಾರ್ಟ್ ಮಾಡ್ತಾ ಇದ್ದಾರೆ ಅಂತ, ಲೈಕ್ ರೆಸಾರ್ಟ್ ಸ್ಟಾ ರೆಡಿ ಆಗ್ತಾ ಇದೆ ಅಂತೆ. ಸೊ ಅಲ್ಲಿ ಪ್ಲೇಸ್ ಎಲ್ಲ ಚೆನ್ನಾಗಿದೆ. ಆಮೇಲೆ ನಾವು ನಿನ್ನೆ ನೋಡಿದ್ವಿ ನೈಟ್, ಅಷ್ಟು ಗೊತ್ತಾಗಲಿಲ್ಲ. ಸೊ ಹಾಗಾಗಿ ಇನ್ನೊಂದ್ಸಲ ಹೋಗಿ ನೋಡ್ಕೊಂಡು ಬರೋಣ, ಚೆನ್ನಾಗಿದೆ, ನಿಮಗೂ ತೋರಿಸೋಣ ಅಂತೇಳಿ ಹೋಗ್ತಾ ಇದ್ದೀನಿ.
ಓದ್ಲಾಗ್ತ
ಎಷ್ಟು ಕಿಲಾಡಿ ಇದ್ದಾಳೆ ಗೊತ್ತಾ ಗೈಸ್ ಇವಳು. ಯಪ್ಪ. ಏ ಚೋಟ್ ಮೆಣಸಿನ್ಕಾಯಿ, ಏ ಚೋಟ್ ಮೆಣಸಿನ್ಕಾಯಿ.
ಅಶ ಅಶ ಅಶ
ನೋಡಿ guys, full greenery greenery greenery, ಸಖತ್ತಾಗಿದೆ, ಥರ ಪೀಸ್ ಆಗಿದೆ. ರೆಸಾರ್ಟ್ ಆದಮೇಲೆ ಒಂದ್ಸಲ ಬರಬೇಕು.
रिक्षावा लागत आहे मी.
ಇಲ್ಲಿ ಮುಟ್ಟಿದರೆ ಮುನಿ ನಾಚಿಕೆ ಮುಳ್ಳು. ಏ ನಾಚಿಕೆ ಮುಳ್ಳೆ, ಯಾಕೆ ನಾಚ್ಕೊಳ್ತೀಯಾ? ನೋಡಿ ಗೈಸ್, ಇವಾಗ ಇಲ್ಲಿ ಬೋಟಿಂಗ್ ಎಲ್ಲ ಆಗುತ್ತೆ ರೆಸಾರ್ಟ್ ಆದಮೇಲೆ. ಸೊ ಇಲ್ಲೇ ಚೆನ್ನಾಗಿದೆ ವ್ಯೂ. ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಎಲ್ಲ, ಇನ್ನೂ ಆಗ್ತಾ ಇದೆ ರೆಸಾರ್ಟ್ಗೆ. ಏನೇನು ಪ್ರಿಪ್ರೇಷನ್ ಬೇಕು ಅದು ಆದಷ್ಟು ಬೇಗ ಆಗುತ್ತಂತೆ. ನೋಡಬೇಕು ಯಾವ ಥರ ಎಲ್ಲ ಇರುತ್ತೆ ಅಂತ. Guys, mangrove mangrove tree.
लाईक कर कैसे पडे.
ಮ್ಯಾಂಗ್ರೋವ್ ಟ್ರೀ ಗೊತ್ತಲ್ವಾ, ಇದು ಜಾಸ್ತಿ ಆಕ್ಸಿಜನ್ ಕೊಡುತ್ತೆ ಮತ್ತು ಪ್ರವಾಹ ಬಂದರೆ ಕೊಚ್ಕೊಂಡು ಹೋಗೋಕೆ ಕೊಡಲ್ಲ, ಈ ಬೇರುಗಳು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಅಂತ. ಸೊ ಇವ್ರ ಮನೆ ಇಲ್ಲಿ ಹೇಗಿದೆ ಅಂತಂದರೆ, ಅವ್ರದ್ದು ರೋಡ್ ಸೈಡ್ ಇತ್ತಂತೆ ಮನೆ. ಬಟ್ ಅಲ್ಲಿ ಗೌರ್ಮೆಂಟ್ ಅವ್ರು ರೋಡ್ ಮಾಡಬೇಕು ಅಂತ ಹೇಳಿಬಿಟ್ಟು ಅವರಿಗೆ ಅಲ್ಲಿಂದ ತೆಗ್ಸ್ಬಿಟ್ಟು ಇಲ್ಲಿ ಒಂದು ಜಾಗ ಕೊಟ್ಟು ಅವ್ರನ್ನ ಕಳಿಸಿರೋದಂತೆ. ಸೊ ಹಾಗಾಗಿ ಪಾಪ ಅವ್ರು ಇಲ್ಲಿ ಫುಲ್ ಮಣ್ಣು ತುಂಬಿಸ್ಕೊಂಡು ಮನೆ ಕಟ್ಕೊಂಡಿದ್ದಾರೆ. ಎರಡೂ ಕಡೆ ನೀರಿದೆ ಗೈಸ್, ತುಂಬ ಕಷ್ಟ ಇದೆ ಮಾತ್ರ. ಕೇಳೋದೇ ಇಲ್ಲ ಕರೆದ್ರೂ. ಅವ್ರ ತಾತ ಇದ್ದಾರಂತೆ ಅಲ್ಲಿ, ಅದಕ್ಕೋಸ್ಕರ ಓಡ್ತಾನೆ ಇದ್ದಾಳೆ. ಇಲ್ಲಿ ನೋಡಿ ಗೈಸ್ ಬ್ರಿಡ್ಜು. ಸೊ ಇಲ್ಲೇ ಬ್ರಿಡ್ಜ್ ಇದೆ, ಅದೇ ಮ್ಯಾಂಗ್ರೋವ್ ಮ್ಯಾಂಗ್ರೋವ್ ಟ್ರೀ ಇಲ್ಲಿದೆ. ಫುಲ್ಲು ಈ ಕಡೆನೂ ಅವರಿಗೆ ನೀರು ಬರುತ್ತೆ. ಸೊ ಇಲ್ಲೆಲ್ಲ ಕಾಣಿಸ್ತಿದೆಯಲ್ಲ ಒಳಗಡೆ ಪಂಜರ ಒಂಥರ, ಅದ್ರಲ್ಲಿ ಮೀನು ಸಾಕೋದು ಗೈಸ್. ಅದ್ರಲ್ಲಿ ಮೀನನ್ನ ದೊಡ್ಡ ಮಾಡಿಬಿಟ್ಟು ಮಾರ್ತಾರೆ. ಸೊ ಇದೆ ಇದು ರೆಡಿ ಮಾಡ್ತಾ ಇದ್ದಾರೆ ಇವಾಗ ಇವರು. ಸೊ ಇದೇ ಥರದನ್ನ ಇಲ್ಲಿ ಹೊಳೆಗೆ ಹಾಕ್ಬಿಟ್ಟು ಮೀನನ್ನ ರೆಡಿ ಮಾಡ್ತಾರೆ, ಲೈಕ್ ಮೀನನ್ನ ಬೆಳೆಸ್ಬಿಟ್ಟು ಮಾರ್ತಾರೆ. ಅದೇ ಬ್ರಿಡ್ಜು, ಶರಾವತಿ ಬ್ರಿಡ್ಜು. ಇಲ್ಲೊಂದು ಪಂಜರ ಮಾಡಿ ಹಾಕಿದ್ದಾರೆ. ಪಂಜರ ಕೋಮಟ್ಯಾಕ
पंजर आणि मासले पंजर.
ಪಂಜರ, ಮೀನು ಸಾಕೋ ಪಂಜರ ಅಂತ ಹೇಳ್ತಾರೆ. ನೋಡಿ ಇಲ್ಲಿ ಬೋಟ್ ಎಷ್ಟು ಚಂದ ರೆಡಿ ಮಾಡಿಟ್ಟಿದ್ದಾರೆ. ಸೊ ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ತೊಗೊಂಡೋಗ್ತಾರೆ ಈ ಬೋಟ್ನೆಲ್ಲ. ಸೊ ನೀವು ನೋಡೇ ಇರ್ತೀರಾ, ತುಂಬ Honnavar ದಲ್ಲಿ ಬೋಟಿಂಗ್ ಆಗ್ತಾ ಇರುತ್ತೆ. ಸೊ ಅದೆಲ್ಲ ಈ ಥರ ಬೋಟ್ನೇ ತೊಗೊಂಡೋಗಿ, ದೂರ ಇದೆ. ಸೊ ಅದು ಮ್ಯಾಂಗ್ರೋವ್ ಫಾರೆಸ್ಟ್ ಎಲ್ಲ ಎಲ್ಲ ಆ ಕಡೆಯಿಂದೆಲ್ಲ ಒಳಗಡೆ ಹೋಗುತ್ತೆ ಆ ಬೋಟೆಲ್ಲ. ಸೊ ಇಲ್ಲೆಲ್ಲ ಬೋಟಿಂಗ್ ಎಲ್ಲ ತುಂಬ ಇದೆ. ಅಲ್ಲೊಂದು ಬೋಟ್ ಹೋಗ್ತಾ ಇದೆ ನೋಡಿ. ಇದು ಚಂದ ರೆಡಿ ಮಾಡಿದ್ರು, ಪ್ರೀ ವೆಡ್ಡಿಂಗ್ ಶೂಟ್ಗೆಲ್ಲ ಚೆನ್ನಾಗಿರುತ್ತೆ. ನೋಡಿ ಗೈಸ್, ಎಷ್ಟು ಚಂದ ಇದೆ, ಚೆನ್ನಾಗಿರುತ್ತಲ್ವ. ಇಲ್ಲೊಂದಿದೆ ಫುಲ್ ಅದು ಇದು ಗ್ರಾಸ್ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ದಾರೆ ಬೋಟ್ನ.
ये
ನೀರು ಚಿಂಗ್ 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 ಬಿದ್ದರೆ ಟೋ. ಏ ಚೋಟ್ ಮೆಣಸಿನ್ಕಾಯಿ ಎಷ್ಟೇ ಇದೆಯಾ, ಎಷ್ಟೇ ನಾಟಕ ಆಡ್ತೀಯ ನೀನು?
ए वाजला का ना?
ಹಾಂ, ಚೋಟ್ ಮೆಣಸಿನ್ಕಾಯಿ ಎಷ್ಟಿದೆ, ಎಷ್ಟು ನಾಟಕ ಆಡ್ತೀಯ?
ಇಲ್ಲೊಂದು ಫೇಮಸ್ ಟೆಂಪಲ್ ಇದೆ, ಅರಮದೇವ ಅಂದರೆ ಅರಮಲಿಂಗೇಶ್ವರ ಟೆಂಪಲ್ ಅಂತ. ಸೊ ತುಂಬ ಫೇಮಸ್ ಇದು ಟೆಂಪಲ್ಲು, ಮತ್ತು ತುಂಬ ಚೆನ್ನಾಗಿದೆ ಈಶ್ವರನ್ ಟೆಂಪಲ್ಲು. ಸೊ ಶಿವ ಎಲ್ಲಿದ್ದರೂ ಕರೆಸ್ಕೊಳ್ತಾರೆ ಅನ್ನೋದಕ್ಕೆ ನಂಗೆ ನನಗೆ ಗೊತ್ತೇ ಇಲ್ಲ ಇಲ್ಲಿ ಟೆಂಪಲ್ ಇದೆ ಅಂತ ಹೇಳಿಬಿಟ್ಟು. ಅವರು ಸುಮ್ಮನೆ ಹೋಗೋಣ ಅಂತ ಅಂದರು ಟೆಂಪಲ್ಗೆ ನಿನ್ನೆ. ನೋಡಿದ್ರೆ ಶಿವನ್ ಟೆಂಪಲ್ಗೆ ಕರ್ಕೊಂಡು ಬಂದಾರೆ ನಿನ್ನೆ. ಸೊ ಖುಷಿ ಆಯಿತು. ಸೊ ಇಲ್ಲಿದೆ ಒಂದು ಕಬಡ್ಡಿ ಟೀಮ್ ಕೂಡ ಇದೆ, ಅರಮ ಅರಮಲಿಂಗೇಶ್ವರ ಅಂತ ಯಾವುದೋ ಒಂದು ಟೀಮ್ ಇದೆ. ಸೊ ಕಬಡ್ಡಿಗೆ ಬರ್ತಾರೆ ಅವ್ರು ನಮ್ಮೂರಿಗೆ. ಸೊ ಇದೇ ಟೆಂಪಲು, ಅರಮದೇವ ದೇವಸ್ಥಾನ, ಹಿರೇಮಠ, ಕಾಸರಗೋಡು, Honnavar. ಸೊ ತುಂಬ ಸ್ಪೇಸ್ ಇದೆ ಇಲ್ಲಿ, ಚೆನ್ನಾಗಿದೆ. ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ, ಎಷ್ಟು ಚಂದ ಹೂ ಬಿಟ್ಟಿದೆ ಇಲ್ಲಿ, ಚಿಟ್ಟೆ ಬೇರೆ ಎಷ್ಟು ಚಂದ ಬಿಟ್ಟಿದೆ. ದೇವಸ್ಥಾನದೊಳಗಡೆ ಹೋಗ್ತಾ ಇಲ್ಲ, ಯಾಕಂದ್ರೆ ನಾವು ಸ್ನಾನ ಮಾಡಿಲ್ಲ. ಇವಾಗ ಬೆಳಿಗ್ಗೆನೇ ಬೇಗ ಹೊರಡಬೇಕು ಅಂತ ಒಂಬತ್ತು ಗಂಟೆಗೆ ರೆಡಿ ಆಗಿಬಿಟ್ಟು ನಾನು ಮನೆಗೆ ಹೊರಡೋಕ್ಕೆ ರೆಡಿ ಆಗಿದ್ದೀನಿ. ಸೊ ಸ್ವಲ್ಪ ಕೆಲಸ ಇದೆ, ಸಂಡೇ ಅಲ್ವಾ, ಸೊ ವೇಸ್ಟ್ ಮಾಡ್ಕೊಳ್ಳೋಕೆ ನನಗೆ ಇಷ್ಟ ಇಲ್ಲ. ಸೊ ಹಾಗಾಗಿ ಸ್ವಲ್ಪ ಕೆಲಸ ಇದೆ ಅಂತೇಳ್ಬಿಟ್ಟು ಹೊರಡ್ತಾ ಇದ್ದೀನಿ, ಬೇಗ ಆಗುತ್ತೆ. ಇನ್ನು ಈಗ ಬಸ್ ಸ್ಟ್ಯಾಂಡಿಗೆ ಹೋಗಿ ಅಲ್ಲಿಂದ ಬಸ್ ಹಿಡಿದು ಹೋಗೋಷ್ಟರಲ್ಲೇ ಆಗೋಗ್ಬಿಡುತ್ತೆ. ಸೊ ಬೆಳಿಗ್ಗೆ ಬೆಳಿಗ್ಗೆ ಬಸ್ ಜರ್ನಿ ಮಾಡೋದಂದ್ರೆ ಬೇಜಾರಾಗೋಗ್ಬಿಟ್ಟಿದೆ. So work from home start ಆದಾಗಿಂದ ಜಾಸ್ತಿ ಬಸ್ ಟ್ರಾವೆಲೆಲ್ಲ ಮಾಡ್ತಾ ಇಲ್ವಲ್ಲ, ಸೊ ಹಾಗಾಗಿ ಒಂಥರ ಅನಿಸ್ಬಿಡುತ್ತೆ ಬಸ್ಸಲ್ಲಿ ಹೋಗೋದು ಅಂದರೆ. ನೋಡಿ ಗಾಯ್ಸ್, ಆ ಮೋಡ ನೋಡಿ ಗಾಯ್ಸ್, ಏನು ಚೆನ್ನಾಗಿದೆ. ನನಗೆ ಈ ಮೋಡಗಳು ನೋಡಿದ್ರೆ ಅದು ಎಷ್ಟು ಖುಷಿ ಆಗುತ್ತೋ ನನಗೆ. ನಿಮಗೂ ಹಾಗೆ ಅನಿಸುತ್ತಾ ಗೈಸ್? ಕಮೆಂಟ್ ಮಾಡಿ. ನನಗೆ ಈ ಮೋಡಗಳಂದರೆ ಭಾರಿ ಇಷ್ಟ. ಸಖತ್ತಾಗಿ ಹಿಂಗೆ ಹಿಂಗೆ ತೆಗೆದು ತಿನ್ನೋಣ ಅನ್ಸ್ಬಿಡುತ್ತೆ ಮೋಡ ನೋಡಿದ್ರೆ. ಈ ಮಕ್ಕಳಿಗೆಲ್ಲ ಹೀಗೆ ಅನಿಸುತ್ತಾ, ನೀರು ನೋಡಿದಾಗ ಕಲ್ಲೆಸಿಬೇಕು ಅಂತ? ಎಲ್ಲಿ ನೀರು ನೋಡಿದ್ರು ಕಲ್ಲೆಸಿತಾಳೆ. ಕಲ್ಲೆಸಿಬೇಕಿದ್ರೆ ಇವಳೆ ನೀರಿಗೆ ಬಿದ್ದರೆ ಏನು ಮಾಡ್ತಾಳೆ? ಆಮೇಲೆ ನಮ್ಮನ್ನು ಅವರಮ್ಮ ನೀರಿಗೆ ಹಾಕ್ಬಿಡ್ತಾರೆ ಅಷ್ಟೇ. ಹಾಂ, ಕಲ್ಲೆಸೆಯೋಕ್ಕೆ ತಾಕತ್ತಿಲ್ಲ, ಕಲ್ಲೆಸಿತಾಳಂತೆ ನೋಡು. ಯಪ್ಪ, ಸ್ಟ್ರಾಂಗ್ ಗರ್ಲ್. ಹಾಂ, ಅಯ್ಯಯ್ಯಯ್ಯೋ, ವೀಡಿಯೋ ಮಾಡಿದ್ರೆ ಮತ್ತೆ ಜಾಸ್ತಿನೇ, ವೀಡಿಯೋ ಮಾಡಿದ್ರೆ ಮತ್ತೆ ಜಾಸ್ತಿನೇ ಮಾಡ್ತಾಳೆ. ವೀಡಿಯೋ ಮಾಡಿ ಆದಮೇಲೆ ತೋರಿಸು, ನಾನು ವೀಡಿಯೋ ಹೆಂಗೆ ಮಾಡಿದ್ದೆ ತೋರಿಸು ಅಂತ ಬೇರೆ ಕೇಳ್ತಾಳೆ ಗೈಸ್. ಅವಳು ಇಷ್ಟೇ ಇಷ್ಟಿದ್ದಾಳೆ, ಸಖತ್ ಚೂಟಿದೆ. ಸೊ ಆಲ್ ಓಕೆ ಅಂತೆ ಗೈಸ್. ಮದುವೆ ಆಗೋಕ್ಕೆ ಭಯ ಆಗುತ್ತೆ, ಬೇರೆಯವ್ರ ಮನೆಗೆ ಹೋಗ್ಬೇಕಲ್ಲ ಅಂತ.
ಹಿಂಗೆ ಇರಬಾರ್ದ ಹೆಣ್ಮಕ್ಳ ಲೈಫ್? ಆರಾಮಾಗಿ ತಿರ್ಗಾಡ್ಕೊಂಡು ಊಟ ಮಾಡಿಕೊಂಡು ನೆಮ್ಮದಿಯಾಗಿ ನಮ್ಮ ಮನೇಲಿ ಆರಾಮಾಗಿ ಇರಬೇಕು. ಬೇರೆಯವ್ರ ಮನೆಗೆ ಹೋಗಬೇಕು ಅಲ್ಲಿ, ಓ ಮೈ ಗಾಡ್, ಕಷ್ಟ ನಮಗೆ. ಒಂದಿನ ಬೇರೆಯವ್ರ ಮನೆಗೆ ಉಳಿಯೋಕೆ ಹೋದ್ರೇ ಅಥವಾ ಸ್ಟೇ ಮಾಡೋಕೆ ಹೋದ್ರೇ ಎಷ್ಟೊಂದು ಯಾ ಅನ್ಕಂಫರ್ಟೇಬಲ್ ಆಗ್ತಿರುತ್ತೆ. ಮನೆಗೆ ಹೋದ್ರೆ ಸಾಕು ಅಂತ ಅನಿಸ್ತಿರುತ್ತೆ. ಸೊ ಮದುವೆ ಎಲ್ಲ ಯಾರು ಗೈಸ್ ಮಾಡಿದ್ದು ಕಾನ್ಸೆಪ್ಟನ್ನ? ಸೀರಿಯಸ್ಲಿ ಬೇಜಾರಾಗ. ಇವಳು ನಂಗೆ ತಿಂಡಿ ಕೊಡಿಸು, ನನಗೆ ಹುಚ್ಚಿಡ್ದಿದೆ, ನನಗೆ ತಿಂಡಿ ಕೊಡಿಸು, ನಂಗೆ ಹುಚ್ಚಿಡ್ದಿದೆ ಅಂತ ಹೇಳ್ತಾಳೆ. ಇದು ಕಂಚಿನಕಾಯಿ ಅಂತ ಹೇಳ್ತೀವಿ ನಾವು. ನಿಮ್ಮ ಕಡೆಗೆ ಏನು ಹೇಳ್ತೀರಾ ಕಮೆಂಟ್ ಮಾಡಿ. ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಇದು ನೋಡಿ ಗೈಸ್, ಮೆಹಂದಿ ಗಿಡ. ನಾವು ಆವಾಗ ಜಜ್ಜಿ ಕೈಗೆಲ್ಲ ಹಂಚ್ ಹಚ್ಕೊಳ್ತಾ ಇದ್ವಿ, ಚೆನ್ನಾಗಿರುತ್ತೆ. ಇದೆಲ್ಲ ಶೋ ಗಿಡ. ಇದು ಬಾಳೆ ಗಿಡ, ಇದು ಗೊತ್ತಿಲ್ಲ, ಇದು ಬಗ್ರೆ ಗಿಡ. ಇಲ್ಲಿ ಇದಿದೆಯಲ್ಲ ಗೈಸ್, ಇದು ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ರಾಗ ರಾಗ ಪಟ್ಟು ಮಾಡೋದು. ಆಮೇಲೆ ಅದರೊಳಗಡೆ ಏನೋ ಬೀಜ ಇರುತ್ತೆ, ಅದು ಪಚಕ್ಕಾಗತ್ತೆ. ಆಮೇಲೆ ನಾವು ಇದರಿಂದೆಲ್ಲ ಆಡ್ತಾ ಇದ್ವಿ ಗೈಸ್. ಸೊ ಇದೆಲ್ಲ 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 ಮೆಣಸು ಮಾಡ್ಕೊಂಡು ಆಡ್ತಾ ಇರ್ತಿದ್ವಿ. ಇದ್ರೊಳಗಡೆ ಎಲ್ಲ ಬೀಜ ಇರುತ್ತೆ, ಅದು ಸ್ವಲ್ಪ ದೊಡ್ಡದಾದ್ಮೇಲೆ. ಇದಕ್ಕೆ ಏನು ಹೇಳ್ತಾರಂತ ಗೊತ್ತಿಲ್ಲ ನನಗೆ, ಬಟ್ ಇದು ನೋಡಿ, ಇದು ನೋಡಿದ್ರೆ ಗೊತ್ತಾಗ್ಬೋದು ನಿಮಗೆ. ಸೊ ಇದೆಲ್ಲ ನಾವು ಆಟ ಆಡ್ತಾ ಇದ್ವಿ ಚಿಕ್ಕವ್ರಿರ್ಬೇಕಾದ್ರೆ. ಅದ್ರೊಳಗಡೆ ಬೀಜ ಇರುತ್ತೆ, ಅದನ್ನೆಲ್ಲ ಮೆಣಸಿನ ಬೀಜ ಅಂತ ಹೇಳ್ಕೊಂಡು ಆಟ ಆಡ್ತಾ ಇದ್ವಿ. ಏ ಇದು ನೋಡಿ, ಇದು ಆವಾಗೆಲ್ಲ ನಮ್ಮದು ಕೊಡೆ. ಸೊ ಅದ್ರಲ್ಲಿ ನೀರು ಬಿದ್ರೂ ಕೂಡ ಏನೋ ಆಗಲ್ಲ. ಅದು ಇವಾಗ ಪತ್ರೊಡೆ ಅಂತೆಲ್ಲ ಹೇಳ್ತಾರೆ, ಅದು ಕಾನ್ಸೆಪ್ಟ್ ನನಗೆ ಗೊತ್ತೇ ಇರಲಿಲ್ಲ. ಸೊ ನನ್ನ ಮಂಗ್ಳೂರು ಫ್ರೆಂಡ್ ಒಬ್ಳು ಹೇಳಿದ ಮೇಲೆ ನಂಗೆ ಗೊತ್ತಾಗಿದ್ದು, ಅದರಿಂದನೂ ಏನೋ ಒಂದು ಮಾಡ್ತಾರೆ ಡಿಶ್ನ ಅಂತ. ಸೊ ನನಗೆ ಶಾಕ್ ಆಗೋಯ್ತು, ನಾವು ಅದನ್ನು ತೊಗೊಂಡು ಆಟ ಆಡ್ತಾ ಇದ್ವಿ, ಇಲ್ಲಿ ನೋಡಿದ್ರೆ ಡಿಶ್ ಎಲ್ಲ ಮಾಡ್ತಾರೆ ಅದರಿಂದ ಅಂತ ಗೊತ್ತಾಯಿತು. ಸೊ ಕೆಲವೊಂದಿಷ್ಟು ನಮ್ಮ ನೇಚರ್, ನಮ್ಮ ಮನೆ ಅಕ್ಕಪಕ್ಕ ಇರೋದನ್ನೇ ಕೆಲವೊಂದು ಎಷ್ಟೋ ಔಷಧಿ ಗಿಡಗಳು, ಎಷ್ಟೊಂದು ಯೂಸ್ಫುಲ್ ಆಗುವಂಥ ಗಿಡಗಳಿರುತ್ತೆ, ಬಟ್ ನಮ್ಗೆ ಅದ್ರ ಬಗ್ಗೆ ಗೊತ್ತೇ. ಬಾಯ್
ಬಾಯ್
ಬಾಯ್ ಬಾಯ್ ಬಾಯ್ ಅತ್ತಗ.
ಅಡ್ನ.
ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆಗೆ ನಾನು ನಿಮಗೆ ಮುಂದೆ ಸಿಗ್ತೀನಿ. ಅಲ್ಲಿ ತನಕ ವೇಟ್ ಮಾಡ್ತಾ ಇರಿ. Thank you so much, bye.